ತಡೆಗೋಡೆ ಕುಸಿದು ವರ್ಷಗಳೇ ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದೆ ಅಸಡ್ಡೆಯನ್ನ ತೋರಿದಂತಹ ಮರೋಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು. ಬೆಳ್ತಂಗಡಿ ಮೂಡಬಿದ್ರೆ ಸಂಪರ್ಕಿಸುವಂತಹ ಸೇತುವೆ ಹದಗೆಟ್ಟು ವರ್ಷಗಳೇ ಕಳೆದರೂ ಈ ಬಗ್ಗೆ ಗಮನ ತೋರಿಸದೇ ಇರುವುದು ಜನಸಾಮಾನ್ಯರಲ್ಲಿ ಆಕ್ರೋಶವನ್ನ ಉಂಟು ಮಾಡಿದ್ದು, ಈ ಬಾರಿ ಮಳೆಗೆ ಬೆಳ್ತಂಗಡಿ ತಾಲೂಕಿನ ಮರೋಡಿ ಕನ್ಯಾದೋಡಿ ಸೇತುವೆ ಕುಸಿದಿದೆ. ಕಳೆದ ಬಾರಿ ಮಳೆಗಾಲದಲ್ಲೇ ಕುಸಿದಂತಹ ಸೇತುವೆಗೆ ಕಾಯಕಲ್ಪ ಒದಗಿಸದೆ ನಿರ್ಲಕ್ಷ್ಯ ಮಾಡಿ ಕಳೆದ ಬಾರಿ ಎಚ್ಚರಿಕೆಯ ಬ್ಯಾನರ್ ಅನ್ನ ಕೂಡ ಅಳವಡಿಸಿ ಕೈಕಟ್ಟಿ ಕುಳಿತಂತಹ ಪಂಚಾಯತ್ ಅಧಿಕಾರಿಗಳು ವರ್ಷಗಳೇ ಕಳೆದರೂ ಇನ್ನೂ ಗಮನ ಹರಿಸದಿರುವುದು ಶೋಚನೀಯವಾಗಿದೆ. ಘನವಾಹನ ಸಂಚಾರ ನಿಷೇಧ ಎಂದು ಸಣ್ಣ ಬ್ಯಾನರ್ ಅಳವಡಿಸಿ ಜನಸಾಮಾನ್ಯರ ಜೀವದ ಜೊತೆಗೆ ಆಟವಾಡ್ತಿದ್ದಾರೆ.
ಬೆಳ್ತಂಗಡಿ ತಾಲೂಕಿನ ಮರೋಡಿ ಗ್ರಾಮದ ಈ ಕನ್ಯಾದೋಡಿ ಸೇತುವೆಯು ತುಂಬ ವರ್ಷದಿಂದ ಈ ಸೇತುವೆ ನಡೆದಿತ್ತು. ಕಳೆದ 2 ವರ್ಷಗಳ ಹಿಂದೆ ಈ ಸೇತುವೆ ಬಿರುಕುಗೊಂಡು ಆವಾಗ ಪಂಚಾಯತ್ ಅದಕ್ಕೆ ಘನ ವಾಹನಗಳಿಗೆ ಪ್ರವೇಶವಿಲ್ಲ ಎಂಬ ಬ್ಯಾನರನ್ನು ಅಳವಡಿಸಿತ್ತು. ಕಳೆದ 2 ವರ್ಷಗಳು ಸಂದರು ಈ ಸೇತುವೆ ನಡೆಯದೆ ಈಗ ಪಂಚಾಯತಿನಿಂದ ತಗಡು ಸೀಟು ಅಳವಡಿಸುವ ಮುಖಾಂತರ ಈ ಸೇತುವೆಗೆ ಒಂದು ಮುಕ್ತಿ ದೊರಕಿದಂತಾಗಿದೆ ಹಾಗೂ ಮರೋಡಿಯ ಜನರು ಒಂದು ನಿಟ್ಟುಸಿರು ಬಿಡುವಂತಾಗಿದೆ. ಇದು ನಮ್ಮ ಮರೋಡಿ ಗ್ರಾಮದ ದುರದೃಷ್ಟಕರ. ಈ ರಸ್ತೆಯು ಮೂಡುಬಿದ್ರಿ ತಾಲೂಕು ಹಾಗೂ ಬೆಳ್ತಂಗಡಿ ತಾಲೂಕಿಗೆ ಒಂದು ಕೊಂಡಿರುವಂಥ ಸೇತುವೆ. ಈ ಸೇತುವೆಯಲ್ಲಿ ತುಂಬ 7-8 ಶಾಲೆಯ ಬಸ್ಸುಗಳು ಓಡಾಡುತ್ತವೆ. ಮೂಡುಬಿದ್ರಿಯಿಂದ ನಾರಾವಿ ಕಡೆ ಹೋಗುವಂಥ ವಾಹನಗಳು ತೆರಳುತ್ತವೆ. ಆದರೂ ಈ ಸೇತುವೆ ಇದುವರೆಗೆ ನಡೆದಿಲ್ಲ. ದೊಡ್ಡ ದುರ್ಘಟನೆ ನಡೆಯುವ ಮೊದಲು ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಇದರ ಕಾರ್ಯಪ್ರಕ್ರಿಯೆಯನ್ನು ಮಾಡಬೇಕಾಗಿ ಈ ಮೂಲಕ ನಾನು ಸರ್ಕಾರಕ್ಕೆ ಸಂದೇಶವನ್ನು ಕಳಿಸ್ತೇನೆ.
ಸರ್, ಈಗ 2 ವರ್ಷದ ಹಿಂದೆ ಈ ಥರ ಆಗಿತ್ತು. ಏನಾದರೂ ದುರಸ್ತಿ ಮಾಡುವಂಥ ಕೆಲಸವನ್ನು ಮಾಡಿದಾರಾ?
ಖಂಡಿತ ಆಗಲಿಲ್ಲ. ಜನಪ್ರತಿನಿಧಿಗಳು ಈ ರಸ್ತೆ ಮುಖಾಂತರ ಆಚೆ ಈಚೆ ಓಡಾಡುತ್ತಿದ್ದರು. ಕಣ್ಣಿದ್ದು ಕುರುಡರಂತೆ ಈ ಸೇತುವೆ ಮಾಡುವ ಪ್ರಕ್ರಿಯೆಯಲ್ಲಿ ಯಾರು ಮುಂದುವರಿಯಲಿಲ್ಲ.
ಅಂದರೆ ಅದನ್ನು ಈಗ ಅಪಾಯ ಇದೆ, ಅದಕ್ಕೊಂದು ಪ್ಯಾಚ್ ವರ್ಕ್ ಅಥವಾ ಏನಾದರೂ ಒಂದು ಮಾಡುವಂಥದ್ದು.
ಖಂಡಿತ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ಅಪಾಯ ಏನಿದೆ, ಪ್ಯಾಚ್ ವರ್ಕ್ ಏನಾಗಿದೆ ಅಂತ. ಇದು 2 ವರ್ಷ ಮೊದಲು ನಡೆದಂಥ ಘಟನೆ. ಇದುವರೆಗೆ ಇದಕ್ಕೆ ಯಾವುದೇ ಒಬ್ಬ ಜನಪ್ರತಿನಿಧಿಗಳಾಗಲಿ ಪಂಚಾಯತ್ನವರಾಗಲಿ ಯಾವುದೇ ಒಂದು ತಡೆಗೋಡೆಯನ್ನು ಅಂಟಿಸಲಿಲ್ಲ. ಈಗ ಸೀಟ್ ಅಳವಡಿಸುವ ಮುಖಾಂತರ ಒಂದು ಇದಕ್ಕೆ ಒಂದು ಕಾರ್ಯಪ್ರವೃತ್ತ ಮುಂದುವರಿತಾರೆ ಅಂತ ನಮಗೆ ಕಾಣುತ್ತಿದೆ. ಇದು ನಮ್ಮ ಮರೋಡಿ ಗ್ರಾಮದ ದುರದೃಷ್ಟ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಬಯಸ್ತೇನೆ.